ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ರಾಘವೇಂದ್ರ ಇವರ ವ್ಯಾಖ್ಯಾನ ಸಹಿತ ಅಷ್ಟಾವಕ್ರ ಗೀತೆಯ 2ನೇ ಅಧ್ಯಾಯದ 1ರಿಂದ 7ರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಅಥ ದ್ವಿತೀಯೋಧ್ಯಾಯಃ. ಜನಕ ಉವಾಚ ಅಹೋ ನಿರಂಜನಃ ಶಾಂತೋ ಬೋಧೋಹಂ ಪ್ರಕೃತೆ ಪರಃ ಏತಾವಂತಮಹಂ ಕಾಲಂ ಮೋಹೇನೈವ ವಿಡಂಬಿತಃ.
ಓ ನಾನು ನಿರಂಜನ, ನಾನು ಶಾಂತಿ, ನಾನು ಜ್ಞಾನಿ, ನಾನು ಪ್ರಕೃತಿಯಿಂದ ಭಿನ್ನವಾಗಿದ್ದೇನೆ. ಇದುವರೆಗೂ ನಾನು ಆಸೆಯಿಂದಲೋ ಆಕರ್ಷಣೆಗಳಿಂದಲೋ ಅಣಕಿಸಲ್ಪಡುತ್ತಿದ್ದೆ. ಅಷ್ಟಾವಕ್ರನು ಜನಕರಾಜನಿಗೆ ತಿಳಿಸುತ್ತಾನೆ, ಜನಕರಾಜನೇ, ನೀನು ಆತ್ಮದ ಗುಣಗಳನ್ನು ತಿಳಿದುಕೋ. ಆತ್ಮವು ಎಲ್ಲದರ ಶಕ್ತಿಯಾಗಿದೆ. ಅದಕ್ಕೆ ಯಾವ ಇಂಧನದ ಅವಶ್ಯಕತೆಯೂ ಇಲ್ಲ. ಅದು ನಿರಂಜನ. ಆತ್ಮವು ಶಾಂತ ರೂಪವಾಗಿದೆ, ಪೂರ್ಣವಾಗಿದೆ. ಆತ್ಮವು ಎಲ್ಲವನ್ನೂ ಭೇದಿಸಿ ಎಲ್ಲದರ ಒಳಹೊಕ್ಕಿ ಎಲ್ಲವನ್ನೂ ತಿಳಿಯುತ್ತದೆ. ಆತ್ಮವು ಪ್ರಕೃತಿಯಿಂದ ಭಿನ್ನವಾಗಿದೆ. ಪ್ರಕೃತಿ ಎಂದರೆ ನೀರು, ಬೆಂಕಿ, ವಾಯು, ಆಕಾಶ, ಭೂಮಿ, ಮನಸ್ಸು, ಬುದ್ಧಿ, ಅಹಂಕಾರ ಎಂಬ ಭೂಮಿಗೆ ಸಂಬಂಧಿಸಿದ ಅಷ್ಟಧಾತುಗಳು. ಆತ್ಮವು ಯಾವುದಕ್ಕೂ ಸಂಬಂಧಿಸಿಲ್ಲ, ಅದು ಪೂರ್ಣ ಶುದ್ಧವಾಗಿದೆ. ಇದನ್ನು ತಿಳಿಯದೆ ನಾನು ಕೇವಲ ದೇಹ ಮತ್ತು ಮನಸ್ಸು ಎಂದು ತಿಳಿದು ಪ್ರಪಂಚದ ಎಲ್ಲ ವಸ್ತುಗಳ, ವಿಷಯಗಳ ಮತ್ತು ವ್ಯಕ್ತಿಗಳಿಂದ ಆಕರ್ಷಿತನಾಗಿ ಅವುಗಳನ್ನು ಹಿಂಬಾಲಿಸುತ್ತಿದ್ದೆ, ಅವುಗಳಿಂದ ವ್ಯಥೆಯನ್ನು ಹೊಂದುತ್ತಿದ್ದೆ. ಆಕರ್ಷಣಾ ಶಕ್ತಿ ಇರುವುದು ವಸ್ತುಗಳಿಗೆ ಮಾತ್ರ. ಆತ್ಮವು ಯಾವ ವಸ್ತುವೂ ಅಲ್ಲ. ಆತ್ಮವು ಯಾವುದನ್ನು ಆಕರ್ಷಿಸುವುದೂ ಇಲ್ಲ ಮತ್ತು ಯಾವುದರಿಂದಲೂ ಆಕರ್ಷಿತವೂ ಆಗುವುದಿಲ್ಲ. ಆತ್ಮವು ದೇಹವಲ್ಲ. ಆತ್ಮವು ಕಾಲ, ದೇಶ, ಸನ್ನಿವೇಶಗಳಿಂದ ನಿಯಂತ್ರಿತವಾಗಿಲ್ಲ. ದೇಹಕ್ಕೆ ಆಹಾರದ ಅವಶ್ಯಕತೆಯೇ ಹೊರತು ಆತ್ಮಕ್ಕೆ ಯಾವುದರ ಅವಶ್ಯಕತೆಯೂ ಇಲ್ಲ. ಆತ್ಮವು ಸ್ವಯಂ ಶಕ್ತಿಯಾಗಿ ಸ್ವಯಂ ಪ್ರಭೆಯಾಗಿದೆ. ಆತ್ಮವೇ ಎಲ್ಲವನ್ನೂ ಬೆಳಗಿಸುತ್ತದೆ. ಆತ್ಮವು ಇಂದ್ರಿಯಗಳಲ್ಲ, ಮನಸ್ಸಲ್ಲ, ಆತ್ಮವು ಬುದ್ಧಿಯೂ ಅಲ್ಲ. ಇವೆಲ್ಲವೂ ಪ್ರಜ್ಞೆಯಿಂದಲೇ ಆಧಾರಿತವಾಗಿವೆ, ಪ್ರಜ್ಞೆಯ ಸಹಾಯದಿಂದಲೇ ಕಾರ್ಯಗತವಾಗಿವೆ. ಆತ್ಮವು ಪ್ರಕೃತಿಯಿಂದ ಭಿನ್ನವಾಗಿದೆ. ನಮ್ಮ ದೇಹವು ಪ್ರಕೃತಿಯ ವಸ್ತು, ಪಂಚಭೂತಗಳಿಂದ ಸಂಯೋಜಿತವಾದ ಒಂದು ಯಂತ್ರ. ಆತ್ಮವು ಈ ಯಂತ್ರವನ್ನು ಜೀವಂತ ಮಾಡಿ ಶರೀರಕ್ಕೆ ವ್ಯಕ್ತಿತ್ವವನ್ನು ಕೊಡುತ್ತದೆ. ಆತ್ಮವೇ ಈ ದೇಹದ ಸಂಯೋಜಕ ಶಕ್ತಿಯಾಗಿದೆ. ಇದನ್ನು ನಾವು ದೃಢವಾಗಿ ಅರಿತರೆ ನಮಗೆ ನಮ್ಮ ದೇಹದ ಮೇಲಿನ ವ್ಯಾಮೋಹವು ಕಡಿಮೆಯಾಗಿ ಆತ್ಮಭಾವ ಉಂಟಾಗುತ್ತದೆ.
ವಾಯುವು ಪ್ರಾಣವಲ್ಲ. ಆತ್ಮದ ಶಕ್ತಿಯಾದ ಪ್ರಾಣಶಕ್ತಿಯು ವಾಯುವನ್ನು ಪ್ರವೇಶಿಸಿದಾಗ ಅದು ಪ್ರಾಣಮಯವಾಗುತ್ತದೆ, ಪ್ರಾಣವಾಯು ಆಗುತ್ತದೆ. ನಾವು ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಇರುವವರೆಗೂ ಉಸಿರಾಡುತ್ತೇವೆಯೇ ಹೊರತು ಉಸಿರಾಡುವುದರಿಂದ ನಾವು ಜೀವಂತವಾಗಿಲ್ಲ. ಪ್ರಾಣವು ನಮ್ಮ ದೇಹದಲ್ಲಿರುವ ಸಂಕೇತ, ನಾವು ಉಸಿರಾಡುವುದು. ಹಾಗೆಯೇ ನಮ್ಮ ಹೃದಯ ಬಡಿತ, ರಕ್ತ ಸಂಚಲನೆ, ಜಠರಾಗ್ನಿಯಿಂದ ಆಹಾರದ ಪಚನ ಮುಂತಾದ ಕ್ರಿಯೆಗಳು ಪ್ರಾಣವು ದೇಹದಲ್ಲಿ ನೆಲೆಸಿರುವವರೆಗೆ ನಡೆಯುತ್ತದೆ. ನನ್ನ ಅಜ್ಞಾನದಿಂದ ನಾನು ಇದುವರೆಗೂ ಹಾಸ್ಯಕ್ಕೆ ಈಡಾಗಿದ್ದೆ. ಕಂಡ ಕಂಡ ವಸ್ತುಗಳ ಹಿಂದೆ ಓಡುತ್ತಿದ್ದೆ, ಕಸವನ್ನು ಕೂಡಿ ಹಾಕುತ್ತಿದ್ದೆ. ಈ ಪ್ರಪಂಚದ ಯಾವ ವಸ್ತುವು ಆತ್ಮದ ಹಿರಿಮೆಯನ್ನು ತಗ್ಗಿಸುವುದಿಲ್ಲ ಅಥವಾ ವೃದ್ಧಿಸುವುದಿಲ್ಲ. ಎಲ್ಲವೂ ನಮ್ಮ ದೇಹದಲ್ಲಿ ಪ್ರಾಣವಿರುವವರೆಗೆ, ನಾವು ಜೀವಂತವಾಗಿರುವವರೆಗೆ ಮಾತ್ರ ಎಲ್ಲವೂ ಶರೀರಕ್ಕೆ ಸಂಬಂಧಿಸಿವೆ. ಆತ್ಮವು ನಿರ್ಭರವಾಗಿದೆ. ಪ್ರಪಂಚದ ಯಾವ ವಸ್ತುವು ನನ್ನ ಆತ್ಮವನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ಆತ್ಮದ ಗುಣಗಳಾದ ಸತ್ಯ, ಧರ್ಮ, ನ್ಯಾಯ, ಸಮಾನತೆಯು ನನ್ನನ್ನು ಹಿಂಬಾಲಿಸುತ್ತದೆ.
ಯಥಾ ಪ್ರಕಾಶಯಾಮ್ಯೇಕೋ ದೇಹಮೇನಂ ತಥಾ ಜಗತ್ ಅತೋ ಮಮ ಜಗತ್ಸರ್ವಮಥವಾ ನ ಚ ಕಿಂಚನ.
ಹೇಗೆ ನಾನು ಈ ದೇಹವನ್ನು ಪ್ರಕಾಶಿಸುತ್ತೇನೆಯೋ, ದೇಹವನ್ನು ಪ್ರದರ್ಶಿಸುತ್ತೇನೆಯೋ, ಹಾಗೆಯೇ ನಾನು ಈ ಜಗತ್ತನ್ನು ಪ್ರಕಾಶಿಸುತ್ತೇನೆ. ಆದುದರಿಂದ ಈ ಜಗತ್ತೆಲ್ಲವೂ ನನ್ನದೇ ಆಗಿದೆ ಅಥವಾ ನಾನೇ ಆಗಿದ್ದೇನೆ. ಇಲ್ಲದಿದ್ದರೆ ನನಗೆ ಈ ಜಗತ್ತಿನೊಡನೆ ಯಾವ ಸಂಬಂಧವೂ ಇರುತ್ತಿರಲಿಲ್ಲ. ಅಷ್ಟಾವಕ್ರನು ಆತ್ಮಜ್ಞಾನಿ. ಜನಕರಾಜನಿಗೆ ಆತ್ಮಜ್ಞಾನವನ್ನು ಬೋಧಿಸುತ್ತಾನೆ. ಆತ್ಮವನ್ನು ನಾನು ಎಂದೇ ಸಂಬೋಧಿಸುತ್ತಾರೆ. ನಾನು ಇದ್ದರೆ ಈ ಪ್ರಪಂಚ ಎಲ್ಲವೂ ನಾನು ಎಂಬ ಆತ್ಮದಿಂದಲೇ ಅಸ್ತಿತ್ವವನ್ನು ಹೊಂದುತ್ತದೆ. ಕತ್ತಲೆಯಲ್ಲಿ ಎಲ್ಲವೂ ಕಪ್ಪೆ. ಬೆಳಕಿನ ಪ್ರಕಾಶವಿಲ್ಲದಿದ್ದರೆ ಯಾವ ವಸ್ತುವು ಗೋಚರವಾಗುವುದಿಲ್ಲ. ಆತ್ಮದ ಬೆಳಕಿನಿಂದಲೇ ಈ ಜಗತ್ತು ಪ್ರಕಾಶಿಸುತ್ತದೆ. ಮೂಲತಃ ಈ ಜಗತ್ತು ಪ್ರಕಾಶವೇ ಆಗಿದೆ. ವಸ್ತುಗಳು ಬಂದು ಹೋಗುತ್ತವೆ. ಆತ್ಮವು ಆನೆಯಲ್ಲಿಯೂ ಇದೆ, ಇರುವೆಯಲ್ಲಿಯೂ ಇದೆ, ಜಗತ್ತಿನಲ್ಲಿಯೂ ಇದೆ, ಸರ್ವವ್ಯಾಪಿಯಾಗಿದೆ. ಆತ್ಮವು ಯಾವ ದೇಹಗಳಲ್ಲಿ ಪ್ರವೇಶಿಸುತ್ತದೆಯೋ ಅಲ್ಲಿ ಪ್ರಾಣ, ಪ್ರಜ್ಞೆ, ಜ್ಞಾನ, ಆನಂದ. ಆತ್ಮಕ್ಕೆ ಎಲ್ಲವೂ ವಾಹನಗಳೇ. ವಾಯುವೋ ವಾಹನ, ಅಗ್ನಿಯು ವಾಹನ, ಭೂಮಿಯು ವಾಹನ, ಆಕಾಶವೂ ವಾಹನ, ಸೂರ್ಯ ಚಂದ್ರರು ಗ್ರಹ ನಕ್ಷತ್ರಗಳು ವಾಹಕಗಳೇ. ನಮ್ಮ ದೇಹವೂ ಒಂದು ವಾಹನ. ಎಲ್ಲವೂ ಆತ್ಮಶಕ್ತಿಯಿಂದಲೇ ಚಾಲನೆಯಲ್ಲಿವೆ.
ಸಶರೀರಮಹೋ ವಿಶ್ವಂ ಪರಿತ್ಯಜ್ಯ ಮಯಾಧುನಾ ಕುತಶ್ಚಿತ್ ಕೌಶಲಾದ್ ಏವ ಪರಮಾತ್ಮಾ ವಿಲೋಕ್ಯತೆ.
ನಾನು ಈ ವಿಶ್ವವನ್ನು ಮತ್ತು ಈ ಶರೀರವನ್ನು ತ್ಯಜಿಸಿದ ಮೇಲೆ ಕೂಟಸ್ಥನಾದ ಕೌಶಲ್ಯನಾದ ಪರಮಾತ್ಮನನ್ನು ಹೊಂದುತ್ತೇನೆ. ಈ ಶ್ಲೋಕವು ಅತ್ಯಂತ ಮುಖ್ಯವಾದ ಶ್ಲೋಕ. ಇದೇ ಧ್ಯಾನದ ಸ್ಥಿತಿ. ಧ್ಯಾನದ ಮೂಲಕವೇ ಸಮಾಧಿ. ಅಷ್ಟಾವಕ್ರನು ಜನಕರಾಜನಿಗೆ ಸಮಾಧಿ ಸ್ಥಿತಿಯನ್ನು ವರ್ಣಿಸುತ್ತಾನೆ. ದೇಹದಲ್ಲಿ ಆತ್ಮ, ದೇಹದ ಹೊರಗಡೆ ವಿಶ್ವದಲ್ಲಿ ಪರಮಾತ್ಮ. ಈ ನಮ್ಮ ದೇಹವು ಒಂದು ಸಣ್ಣ ಪ್ರಪಂಚವೇ ಆಗಿದೆ. ವಿಶ್ವವು ಬ್ರಹ್ಮಾಂಡವಾಗಿದೆ. ನಮ್ಮ ಆತ್ಮವು ಈ ಸಣ್ಣ ದೇಹವನ್ನು ತ್ಯಜಿಸಿದರೆ ಅದು ದೊಡ್ಡದಾದ ಈ ವಿಶ್ವವನ್ನು ಧರಿಸುತ್ತದೆ. ಆಗಲೂ ಆತ್ಮಕ್ಕೆ ಶಾಂತಿ ಇಲ್ಲ. ಈ ವಿಶ್ವವನ್ನು ತ್ಯಜಿಸಿದರೆ ಮಾತ್ರ ಆತ್ಮವು ತಾನೇ ತಾನಾಗುತ್ತದೆ, ಒಂದೇ ಪರಮಾತ್ಮನಾಗುತ್ತದೆ. ಆತ್ಮನಿಗೆ ದೇಹದ ಚಿಂತೆಯಾದರೆ ಪರಮಾತ್ಮನಿಗೆ ವಿಶ್ವದ ಚಿಂತೆ. ನಾವು ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿ ಹೊರಗಿನ ಪ್ರಪಂಚದಿಂದಲೂ ನಿವೃತ್ತರಾದರೆ ಆಗ ನಮಗೆ ಆತ್ಮನ ಅಥವಾ ಪರಮಾತ್ಮನ ಅನುಭವವಾಗುತ್ತದೆ. ಅಲ್ಲಿಯವರೆಗೂ ಈ ನಮ್ಮ ಪ್ರಜ್ಞಾಕಾಶವನ್ನು ನಮ್ಮ ದೇಹ ಭಾವವು ಪ್ರಪಂಚ ಆಗುಹೋಗುಗಳು ಆವರಿಸಿರುತ್ತವೆ. ನಾವು ಕೇವಲ ದೇಹವನ್ನು ತ್ಯಜಿಸಿದರೆ ಸಾಲದು, ಈ ಪ್ರಪಂಚವನ್ನು ತ್ಯಜಿಸಬೇಕು. ಆತ್ಮವು ಇರುವೆಯ ಆಕಾರವನ್ನು ಆವರಿಸುತ್ತದೆ, ಆನೆಯಷ್ಟು ದೇಹವನ್ನು ಆವರಿಸುತ್ತದೆ, ಮಾನವನ ಶರೀರವನ್ನು ಆವರಿಸುತ್ತದೆ, ವಿಶ್ವವನ್ನೇ ಆವರಿಸುತ್ತದೆ. ನಾವು ಕೇವಲ ದೇಹವನ್ನು ತ್ಯಜಿಸಿದರೆ ಸಾಲದು, ವಿಶ್ವವನ್ನೇ ತ್ಯಜಿಸಬೇಕು. ಇದೇ ವೈರಾಗ್ಯ, ಇದೇ ಸಮಾಧಿ ಸ್ಥಿತಿ. ಇನ್ನು ಧ್ಯಾನವನ್ನು ಹೇಗೆ ಮಾಡುವುದು? ಸಮಾಧಿ ಸ್ಥಿತಿಯನ್ನು ಹೇಗೆ ತಲುಪುವುದು? ಮೊದಲಿಗೆ ಶುಭ್ರವಾದ, ಶಾಂತವಾದ, ನಿಶ್ಶಬ್ದದ ವಾತಾವರಣದಲ್ಲಿ ನಿಮ್ಮ ಕೊಠಡಿಯನ್ನೇ ಆಯ್ದುಕೊಳ್ಳಿ. ಒಂದು ಮೆತ್ತಗಿರುವ ಬಟ್ಟೆಯನ್ನು ಹರಡಿ ನಿಮ್ಮ ಆಸನವನ್ನಾಗಿ ಮಾಡಿಕೊಳ್ಳಿ. ಹಿಂದಿನ ಕಾಲದಲ್ಲಿ ಕುಶ ಎಂಬ ಹುಲ್ಲನ್ನು ಹರಡಿ ತಮ್ಮ ಆಸನವನ್ನಾಗಿ ಮಾಡಿಕೊಳ್ಳುತ್ತಿದ್ದರು. ಮೂರನೆಯದಾಗಿ, ನಿಮ್ಮ ಶಿರ, ಕುತ್ತಿಗೆ, ಬೆನ್ನು ಇವುಗಳು ನೇರವಾಗಿರುವಂತೆ ಪದ್ಮಾಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ನಿಧಾನವಾಗಿ ನಿಮ್ಮ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ಅಂದರೆ ಉಚ್ಛ್ವಾಸ. ಸ್ವಲ್ಪ ಕಾಲ, ನಿಮಗೆ ಸುಲಭವಾಗುವಷ್ಟು ಕಾಲ ಉಸಿರನ್ನು ಹಿಡಿದು ನಿಧಾನವಾಗಿ ದೀರ್ಘವಾಗಿ ಉಸಿರನ್ನು ಹೊರಗೆ ಬಿಡಿ, ಅದೇ ನಿಶ್ವಾಸ.
ನಿಮ್ಮ ಅಂತರ್ದೃಷ್ಟಿಯನ್ನು ನಿಮ್ಮ ಎರಡು ಹುಬ್ಬುಗಳ ಮಧ್ಯದಲ್ಲಿ ಕೇಂದ್ರೀಕರಿಸಿ ನಿಮ್ಮ ಮನಃಪಟಲದಲ್ಲಿ ಹಾಯ್ದು ಹೋಗುವ ಮನಸ್ಸಿನ ಆಗುಹೋಗುಗಳನ್ನು ಗಮನಿಸಿ. ಮನಸ್ಸೆಂದರೆ ನಿಮ್ಮ ಭಾವನೆಗಳು, ನೆನಪುಗಳು, ಚಿಂತೆಗಳು, ಎಲ್ಲಾ ತರಹದ ಮನಸ್ಸಿನ ಚಲನವಲನಗಳು. ನಮ್ಮ ಮನಸ್ಸನ್ನು ನಾವು ಗಮನಿಸಿದರೆ ಸ್ವಲ್ಪ ಕಾಲದ ನಂತರ ಮನಸ್ಸಿನ ಚಲನವಲನವು ಕಡಿಮೆಯಾಗಿ ಸ್ಥಗಿತವಾಗುತ್ತದೆ. ಇದೇ ಧ್ಯಾನದ ಆರಂಭ. ನಮ್ಮ ಮನಸ್ಸಿನ ಪರಿಶುದ್ಧತೆಯೇ ಧ್ಯಾನ. ಈ ಪ್ರಪಂಚವೇ ನಮ್ಮ ಮನಸ್ಸಾಗಿರುವುದರಿಂದ ಮನಸ್ಸಿನ ಸ್ಥಗಿತವೇ ಆತ್ಮದ ಅನುಭವ. ಆಗ ನಮಗೆ ನಮ್ಮ ದೇಹದ ಅನುಭವವಾಗಲಿ ಹೊರಗಿನ ಪ್ರಪಂಚದ ಅನುಭವವಾಗಲಿ ಇರುವುದಿಲ್ಲ. ಇದೇ ಧ್ಯಾನ, ಇದೇ ನಮ್ಮ ನಿಜವಾದ ಸ್ಥಿತಿ. ಬೇರೆಲ್ಲವೂ ಗೊಂದಲದ ಸ್ಥಿತಿ, ಬಂದು ಹೋಗುವ ಸ್ಥಿತಿ. ಈ ಧ್ಯಾನದ ಸ್ಥಿತಿಯಲ್ಲಿ ಏನಾಗುತ್ತದೆ? ಧ್ಯಾನದ ಸ್ಥಿತಿಯಲ್ಲಿ ನಮ್ಮ ಪ್ರಜ್ಞಾಕಾಶಕ್ಕೂ, ಅಂದರೆ ಕಾನ್ಷಿಯಸ್ನೆಸ್, ನಮ್ಮ ದೇಹಕ್ಕೂ ಇರುವ ಅಂತರದ ಅನುಭವವಾಗುತ್ತದೆ. ನಮ್ಮ ಪ್ರಜ್ಞಾಕಾಶಕ್ಕೂ ನಮ್ಮ ಮನಸ್ಸಿಗೂ ಇರುವ ಅಂತರದ ಅನುಭವವಾಗುತ್ತದೆ. ನಮ್ಮ ಒಳಗಿನ ಪ್ರಜ್ಞಾಕಾಶದ ಮತ್ತು ಹೊರಗಿನ ಪ್ರಜ್ಞಾಕಾಶದ ಐಕ್ಯತೆಯ ಅನುಭವವಾಗುತ್ತದೆ. ಎಲ್ಲೆಲ್ಲಿಯೂ ಇರುವ ಚಿದಾಕಾಶವೇ ಕೂಟಸ್ಥ. ಸರ್ವ ಸೃಷ್ಟಿಯ ಕೌಶಲ್ಯನಾದ ಪರಮಾತ್ಮನ ಸ್ವರೂಪವೇ ಚಿದಾಕಾಶ. ಈ ಚಿದಾಕಾಶದಿಂದ ಹೊರಡುವ ಅಲೆಗಳೇ ಅನೇಕ ರೂಪಗಳನ್ನು ತಾಳಿ ವಿಶ್ವರೂಪವನ್ನು ತಾಳುತ್ತವೆ. ಚಿದಾಕಾಶದಿಂದ ಆಕಾಶ ಅಂದರೆ ಸ್ಪೇಸ್, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ಭೂಮಿ, ಭೂಮಿಯಿಂದ ಶರೀರ, ಎಲ್ಲವನ್ನೂ ಆವರಿಸಿರುವುದು ಮತ್ತು ಪ್ರವೇಶಿಸಿರುವುದು ಚಿತ್ ಅಥವಾ ಪ್ರಜ್ಞಾಕಾಶ. ಈ ಚಿದಾಕಾಶವನ್ನು, ಶಕ್ತಿಯನ್ನು ಮತ್ತು ಜ್ಞಾನವನ್ನೇ ಹೊಂದಿರುವ ಆತ್ಮವನ್ನು ಯಾರೂ ನೋಡಿಲ್ಲ, ಕೇಳಿಲ್ಲ, ತಿಳಿದಿಲ್ಲ ಮತ್ತು ಅನುಭವಿಸಿಲ್ಲ. ಏಕೆಂದರೆ ಇವೆಲ್ಲವೂ ಆತ್ಮವೇ ಆಗಿದೆ.
ಯಥಾ ನತೋ ಯತೋ ಭಿನ್ನಾಸ್ತರಂಗಾ ಫೇನ ಬುದ್ಬುದಾಃ ಆತ್ಮನೋ ನ ತಥಾ ಭಿನ್ನಂ ತಂತುಮಾತ್ರೋ ಭವೇದ್ ಏವ ಪಟೋ ಯದ್ವದ್ ವಿಚಾರಿತಃ ಆತ್ಮತನ್ಮಾತ್ರಮೇವೇದಂ ತದ್ವದ್ ವಿಶ್ವಂ ವಿಚಾರಿತಂ.
ಹೇಗೆ ನಾವು ಒಂದು ಬಟ್ಟೆಯನ್ನು ಎಳೆ ಎಳೆಯಾಗಿ ಬಿಡಿಸಿದರೆ ಅದು ಕೇವಲ ದಾರವಾಗಿಯೇ ಉಳಿಯುವುದೋ, ಅಂದರೆ ಬಟ್ಟೆಯು ದಾರದಿಂದ ಮಾಡಲ್ಪಟ್ಟಿವೆಯೋ, ಹಾಗೆಯೇ ಈ ವಿಶ್ವವನ್ನು ನಾವು ಎಳೆ ಎಳೆಯಾಗಿ ಬಿಡಿಸಿದರೆ ಎಲ್ಲವೂ ಆತ್ಮವೇ ಆಗಿದೆ. ಆಧ್ಯಾತ್ಮ ಜ್ಞಾನವು ಅರ್ಥವಾಗುವುದಕ್ಕೆ ವಿಜ್ಞಾನದ ಸಹಾಯವು ಅಗತ್ಯ. ಈ ಜಗತ್ತಿನಲ್ಲಿ ಇರುವುದೆಲ್ಲವೂ ಗಾಳಿ, ನೀರು, ಭೂಮಿ, ಆಕಾಶ, ಅಗ್ನಿ ಇವುಗಳಿಂದ ಮಾಡಲ್ಪಟ್ಟಿವೆ. ಗಾಳಿ ಎಂದರೆ ಆಕ್ಸಿಜನ್, ನೈಟ್ರೋಜನ್, ಹೈಡ್ರೋಜನ್ ಮುಂತಾದ ಅಣುಗಳು. ನೀರು ಎಂದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇವುಗಳ ಸಂಯೋಜನೆ. ಭೂಮಿ ಎಂದರೆ ಕಬ್ಬಿಣ, ಚಿನ್ನ, ಬೆಳ್ಳಿ, ತಾಮ್ರ ಮುಂತಾದ 110 ಖನಿಜಗಳು ಮತ್ತು ಧಾತುಗಳು. ಇವುಗಳು ಕೂಡ ಅಣುಗಳ ಸಂಯೋಜನೆಗಳೇ. ಅಗ್ನಿ ಎಂದರೆ ಎಲ್ಲಾ ವಸ್ತುಗಳ ಸಾರವಾದ ಶಕ್ತಿ. ಶಕ್ತಿ ಎಂದರೆ ವೇಗದ ಚಲನೆ, ಶಾಖ ಮತ್ತು ಬೆಳಕು. ಅಣುಗಳೆಂದರೆ ಎಲ್ಲರಿಗೂ ತಿಳಿದಿರುವ ಹಾಗೆ ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳನ್ನು ಜೋಡಿಸಿಕೊಂಡಿರುವ ನ್ಯೂಕ್ಲಿಯಸ್. ಇದನ್ನು ಭೇದಿಸಿದರೆ ಹೊರಬರುವುದು ಬೋಸಾನ್ ಮುಂತಾದ ಶಾಖ ಮತ್ತು ವೇಗದ ಅಲೆಗಳು. ಯಾವುದನ್ನು ಭೇದಿಸಿದರೂ ಅದರೊಳಗಿರುವುದು ಕೇವಲ ಶಾಖ ಮತ್ತು ವೇಗವಾದ ಬೆಳಕಿನ ಅಲೆಗಳು. ನಮ್ಮ ದೇಹದ ಕಣ ಕಣವೂ ಅಣುಗಳಿಂದಲೇ ಮಾಡಲ್ಪಟ್ಟಿದೆ. ಇದರ ಅರ್ಥ ಈ ಜಗತ್ತಿನ ಎಲ್ಲವೂ ಮೂಲತಃ ಶಕ್ತಿಯ ಸಂಕಲನವೇ ಆಗಿದೆ. ಈ ನಮ್ಮ ದೇಹದ ರೂಪಗಳು ನಿಜವಲ್ಲ, ಎಲ್ಲವೂ ಮಾರ್ಪಾಡು ಹೊಂದುವ ಹೊದಿಕೆಗಳು. ಆತ್ಮವು ಪ್ರಪಂಚದ ಮತ್ತು ನಮ್ಮ ದೇಹದ ವಸ್ತುವಿನಿಂದ ಭಿನ್ನವಾಗಿ ಕಾಣಿಸಿದರೂ ಆತ್ಮದ ಸ್ವರೂಪವೂ ಕೂಡ ಶಕ್ತಿ ಮತ್ತು ಬೆಳಕೆ ಆಗಿದೆ. ಆತ್ಮವೇ ಈ ಜಗತ್ತಿನ ಮೂಲವಾಗಿದೆ. ಅತ್ಯಂತ ಪರಿಶುದ್ಧವಾದುದು ಅಗ್ನಿ. ಅಗ್ನಿಯೇ ಎಲ್ಲವನ್ನೂ ಸುಟ್ಟು ಭಸ್ಮ ಮಾಡುತ್ತದೆ, ಎಲ್ಲವನ್ನೂ ಪರಿಶುದ್ಧಗೊಳಿಸುತ್ತದೆ. ಅಗ್ನಿಯೇ ಎಲ್ಲ ವಸ್ತುಗಳ ಅಂದರೆ ಧಾತುಗಳ ಸಾರಾಂಶ. ಅಗ್ನಿಯು ಅವ್ಯಕ್ತ. ನಮಗೆ ವ್ಯಕ್ತವಾಗುವುದು ಇಂಧನವೇ ಹೊರತು ಅಗ್ನಿಯಲ್ಲ. ನಮ್ಮ ಕಣ್ಣುಗಳಿಗೆ ಕಾಣುವುದು ಎಣ್ಣೆ, ಆಸಿಡ್, ಸೌದೆ, ಮರ ಮುಂತಾದ ವಸ್ತುಗಳೇ ಹೊರತು ಅಗ್ನಿಯಲ್ಲ. ಇವುಗಳು ಹತ್ತಿ ಉರಿದಾಗ ಹೊರಬರುವುದು ಅಗ್ನಿ. ಅಗ್ನಿಯೇ ಎಲ್ಲ ವಸ್ತುಗಳ ಇಂಧನಗಳ ಸಾರವಾಗಿದೆ. ಅಗ್ನಿಯ ಸಾರವೇ ಸತ್ವ. ಸತ್ವದ ಶಕ್ತಿ ಸತ್ಯ. ಅಗ್ನಿಯು ಸತ್ಯದ ಪ್ರತೀಕ. ನಮ್ಮ ದೇಹವೂ ಒಂದು ಇಂಧನವೇ ಆಗಿದೆ. ಇದನ್ನು ನಿಧಾನವಾಗಿ ದಹಿಸುತ್ತಿರುವುದು.
ದೇಹದೊಳಗಿರುವ, ಅಂದರೆ ಈ ದೇಹವನ್ನು ದಹಿಸುತ್ತಿರುವುದು ದೇಹದೊಳಗಿರುವ ಪ್ರಾಣಾಗ್ನಿ. ಈ ಪ್ರಾಣಾಗ್ನಿಯಿಂದ ಹೊರಬರುತ್ತಿರುವುದು ಪ್ರಜ್ಞೆ ಎಂಬ ಬೆಳಕು. ಈ ಪ್ರಜ್ಞೆಯೇ ದೇಹವನ್ನು ಬೆಳಗಿಸುತ್ತದೆ. ದೇಹದ ಸಾರವು ಮುಗಿದ ನಂತರ ಪ್ರಾಣಾಗ್ನಿಯು ಮಾಯವಾಗುತ್ತದೆ. ಈ ಪ್ರಾಣಾಗ್ನಿಯ ಸಾರ ಆತ್ಮ. ಇದನ್ನು ಯಾರೂ ಅರಿಯರು. ನಮಗೆ ಇಂಧನದ ಪರಿಚಯವೇ ಹೊರತು ಅಗ್ನಿಯ ಪರಿಚಯವಿಲ್ಲ. ನಮಗೆ ದೇಹದ ಪರಿಚಯವೇ ಹೊರತು ದೇಹವನ್ನು ಜೀವಂತವನ್ನಾಗಿ ಮಾಡುವ ಪ್ರಾಣದ ಮತ್ತು ಪ್ರಜ್ಞೆಯ ಪರಿಚಯವಿಲ್ಲ. ಪ್ರಾಣ ಮತ್ತು ಪ್ರಜ್ಞೆಯ ಸಂಕಲನ ಈ ಆತ್ಮ.
ಯಥೈವೇಕ್ಷುರಸೇ ಕ್ಲುಪ್ತಾ ತೇನ ವ್ಯಾಪ್ಯೈವ ಶರ್ಕರಾ ತಥಾ ವಿಶ್ವಂ ಮಯಿ ಕ್ಲುಪ್ತಂ ಮಯಾ ವ್ಯಾಪ್ತಂ ನಿರಂತರಂ.
ಹೇಗೆ ಕಬ್ಬಿನ ರಸವು ಕಬ್ಬನ್ನು ಆವರಿಸಿದೆಯೋ ಮತ್ತು ಕಬ್ಬು ಕಬ್ಬಿನ ಸಿಹಿ ರಸದಿಂದಲೇ ಮಾಡಲ್ಪಟ್ಟಿದೆಯೋ ಹಾಗೆಯೇ ಈ ವಿಶ್ವವು ಆತ್ಮದಿಂದಲೇ ಮಾಡಲ್ಪಟ್ಟಿದೆ ಮತ್ತು ಆತ್ಮವೇ ವಿಶ್ವವನ್ನು ಆವರಿಸಿದೆ. ಇದು ಮಾಯಾಲೋಕವಾಗಿದೆ. ನಾವು ಯಾವುದನ್ನು ಏನೆಂದು ಭಾವಿಸಿದರೆ ನಮಗೆ ಅದರ ಅನುಭವವಾಗುತ್ತದೆ. ನಾವು ದೇಹವೆಂದು ತಿಳಿದರೆ ದೇಹದ ಗುಣಗಳ ಅನುಭವ, ನಾವು ಮನಸ್ಸೆಂದು ತಿಳಿದರೆ ನಮಗೆ ಮನಸ್ಸಿನ ಚಿಂತೆಗಳ ಅನುಭವ, ನಾವು ಆತ್ಮವೆಂದು ತಿಳಿದರೆ ಆತ್ಮದ ಅನುಭವ. ಹಾಗಾದರೆ ನಾವು ನಿಜವಾಗಲೂ ಏನು? ನಾವು ನೋಡುವುದು ಕೇಳುವುದು ಯಾವುದೂ ಅಲ್ಲ. ಅವೆಲ್ಲವೂ ಬದಲಾಗುವ ಗುಣಗಳ ವಾಹಕಗಳು. ನಾವು ಕೇವಲ ಅನುಭವಿ ಆತ್ಮ. ಈ ಆತ್ಮವೇ ಹದ ಕಣ ಕಣಗಳಲ್ಲಿ ವ್ಯಾಪಿಸಿದೆ. ಅದಕ್ಕಾಗಿಯೇ ಈ ಆತ್ಮವೇ ದೇಹದ ಕಣ ಕಣಗಳಲ್ಲಿ ವ್ಯಾಪಿಸಿದೆ. ಹಾಗಾಗಿಯೇ ನಾವು ದೇಹದ ಕಣ ಕಣಗಳಿಂದಲೂ ಅನುಭವವನ್ನು ಪಡೆಯುತ್ತೇವೆ. ಈ ವಿಶ್ವವು ಎಲ್ಲ ರೀತಿಯಿಂದಲೂ ಮಾಡಲ್ಪಟ್ಟಿದ್ದರೂ ಅದರ ಸಾರ ಕೇವಲ ಶಕ್ತಿಯೇ. ಈ ವಿಶ್ವದಲ್ಲಿ ಎಲ್ಲ ವಸ್ತುಗಳು, ವ್ಯಕ್ತಿಗಳು ಅವರವರ ಶಕ್ತಿಗೆ ತಕ್ಕಂತೆ, ಗುಣಗಳಿಗೆ ತಕ್ಕಂತೆ ರೂಪವನ್ನು ತಾಳುತ್ತವೆ. ಇದನ್ನು ನಾವು ಯಾವ ವಸ್ತುವನ್ನಾಗಲಿ ಅಥವಾ ವ್ಯಕ್ತಿಯನ್ನಾಗಲಿ ಅವರ ನಡೆನುಡಿಗಳಲ್ಲಿ ನೋಡಿಯೇ ತಿಳಿಯಬಹುದು. ನಾವು ಯಾವ ವಸ್ತುವನ್ನು ಕಣಕಣವಾಗಿ ಅಣುವಾಗಿ ಭೇದಿಸಿದರೂ ಕೊನೆಗೆ ಉಳಿಯುವುದು ಬೆಳಕು ಮತ್ತು ಶಾಖದ ಅಲೆಗಳು. ನಮ್ಮ ಮನಸ್ಸನ್ನು ಭೇದಿಸಿದರೆ ಕೊನೆಗೆ ಉಳಿಯುವುದು ನಮ್ಮ ಭಾವನೆಗಳ ಅಲೆಗಳು.
ಆತ್ಮಜ್ಞಾನಾಜ್ಜಗದ್ಭಾತಿ ಆತ್ಮಜ್ಞಾನಾನ್ನ ಭಾಸತೆ ರಜ್ಜ್ವಜ್ಞಾನಾದಹಿರ್ಭಾತಿ ತತ್ಜ್ಞಾನಾದ್ಭಾಸತೆ ನಹಿ.
ಆತ್ಮಜ್ಞಾನದ ಅಭಾವದಿಂದ ಈ ಜಗತ್ತು ಪ್ರಕಾಶಿಸುತ್ತದೆ. ಆತ್ಮಜ್ಞಾನವನ್ನು ಹೊಂದಿದ ನಂತರ ಈ ಜಗತ್ತು, ಪ್ರಪಂಚವು, ಜಗತ್ತು ಪ್ರಕಾಶಿಸುವುದಿಲ್ಲ. ಹಗ್ಗವನ್ನು ಹಗ್ಗವಾಗಿ ನೋಡದಿದ್ದರೆ ಅದು ಹಾವಾಗಿ ಕಾಣುತ್ತದೆ. ಹಗ್ಗವನ್ನು ಹಗ್ಗವಾಗಿ ನೋಡಿದರೆ ಹಾವು ಎಂಬ ಭಾವನೆಯು ಮಾಯವಾಗುತ್ತದೆ. ಎಲ್ಲವೂ ಜ್ಞಾನದ ಮಹಾತ್ಮೆ. ಜ್ಞಾನ ಪ್ರಕಾಶದಂತೆ. ಹೇಗೆ ಬೆಳಕು ವಸ್ತುಗಳನ್ನು ಪ್ರಕಾಶಿಸುತ್ತದೆಯೋ ಹಾಗೆಯೇ ಜ್ಞಾನವು ವಸ್ತುಗಳ ಗುಣಗಳನ್ನು ಪ್ರಕಾಶಿಸುತ್ತದೆ. ಅನೇಕ ಸಲ ಎರಡು ವಸ್ತುಗಳು ಒಂದೇ ಸಮನಾಗಿ ಕಂಡರೂ ಅವುಗಳು ಒಂದೇ ಆಗಿರುವುದಿಲ್ಲ. ಪ್ರತಿಯೊಂದು ವಸ್ತುವು ಇನ್ನೊಂದರ ರೀತಿಯಲ್ಲಿ ಇರುವುದಿಲ್ಲ. ಎರಡೂ ವಸ್ತುಗಳು ಒಂದೇ ರೀತಿಯಲ್ಲಿ ಕಾಣಿಸಿದರೂ ಯಾವುದಾದರೂ ಗುಣ ಅಥವಾ ರೂಪದಲ್ಲಿ ವ್ಯತ್ಯಾಸವಿರುತ್ತದೆ. ನಮಗೆ ಯಾವ ವಸ್ತುವಿನ ಅವಶ್ಯಕತೆಯೂ ಇರುವುದೋ ಆ ವಸ್ತುವು ಮಹತ್ವವನ್ನು ಹೊಂದುತ್ತದೆ. ನಮಗೆ ಯಾವ ವಸ್ತುವಿನ ಉಪಯೋಗವಿಲ್ಲವೋ ಅದು ಕಸಕ್ಕಿಂತ ಕಡೆಯಾಗುತ್ತದೆ. ಇದು ಜೀವನದ ರೀತಿ. ಎಲ್ಲರಿಗೂ ಹಣದ ಅವಶ್ಯಕತೆಯೂ ಇದೆ, ಉಪಯೋಗವೂ ಇದೆ. ಆದುದರಿಂದಲೇ ಹಣಕ್ಕೆ, ಸಂಪತ್ತಿಗೆ ಅತ್ಯಂತ ಮಹತ್ವ. ದೇಹಕ್ಕೆ ನೀರಿನ, ಗಾಳಿಯ, ಅಗ್ನಿಯ, ಆಹಾರದ ಅವಶ್ಯಕತೆ ಇದೆ. ಆದುದರಿಂದಲೇ ಅವುಗಳಿಗೆ ಅತ್ಯಂತ ಮಹತ್ವ. ಹಣವು ಎಲ್ಲ ವಸ್ತುಗಳನ್ನು ಖರೀದಿಸುವ ಶಕ್ತಿಯನ್ನು ಹೊಂದಿರುವುದರಿಂದ ಅದಕ್ಕೆ ಮಹತ್ವ. ಇದನ್ನು ಬಿಟ್ಟರೆ ನಮ್ಮ ಮನಸ್ಸಿನ ಭಾವನೆಗಳಿಗೆ ಉಪಯೋಗವಿದೆಯೇ? ಇವುಗಳ ಅವಶ್ಯಕತೆ ಇದೆಯೇ? ನಮ್ಮ ಕೋಪ, ತಾಪ, ಮೋಹ, ಮದ, ಮಾತ್ಸರ್ಯ, ದರ್ಪ, ಅಹಂಕಾರ, ಕ್ರೋಧ, ಲೋಭ ಮುಂತಾದ ಭಾವನೆಗಳ ಅವಶ್ಯಕತೆಯೂ ಇದೆಯೇ? ಈ ಭಾವನೆಗಳ ಉಪಯೋಗಕ್ಕಿಂತ ಅಪಾಯವೇ ಹೆಚ್ಚಾಗಿರುವುದರಿಂದ ಈ ಮನಸ್ಸಿನ ಭಾವನೆಗಳು ನಮ್ಮ ಶತ್ರುಗಳಾಗಿವೆ. ಯಾವುದನ್ನು ನಾನು ನನ್ನದು ಎಂದು ತಿಳಿಯುತ್ತೇವೆಯೋ ಆಗ ಆ ವಸ್ತುವಿನ ಅಥವಾ ವ್ಯಕ್ತಿಯ ಮಹತ್ವವು ಹೆಚ್ಚುತ್ತದೆ. ಯಾವುದೇ ವಸ್ತುವು ಅಥವಾ ವ್ಯಕ್ತಿಯು ಅಥವಾ ವಿಷಯವು ಈ ನಾನು ನನ್ನದು ಎಂಬ ಭಾವನೆಗೆ ಧಕ್ಕೆ ಉಂಟು ಮಾಡುತ್ತದೆಯೋ ನಮ್ಮ ಮನಸ್ಸು ಅದನ್ನು ನಾಶ ಮಾಡಲು ಸನ್ನದ್ಧವಾಗುತ್ತದೆ. ಇವೆಲ್ಲವೂ ವ್ಯಾವಹಾರಿಕ ಸತ್ಯ. ಈ ಪ್ರಪಂಚದಲ್ಲಿ ನಾನು ನನ್ನದು ಎಂಬುದು ಏನಾದರೂ ಇದೆಯೇ ಅಥವಾ ನನ್ನವರು ಎಂಬುವರು ಇದ್ದಾರೆಯೇ? ಎಲ್ಲಾ ವ್ಯಕ್ತಿಗಳು ಅವರವರ ಹಿತಾಸಕ್ತಿಯಲ್ಲಿಯೇ ತಲ್ಲೀನರಾಗಿರುತ್ತಾರೆ. ನಾವು ಅವರಿಗೆ ಅನುಕೂಲರಾದರೆ ನಾವು ಅವರ ಕಡೆಯವರಾಗುತ್ತೇವೆ. ಯಾವ ವಸ್ತುವು ನಮ್ಮದು ಎಂದು ಹೇಳಲಾಗುವುದಿಲ್ಲ. ಯಾವ ವಸ್ತುವು ಯಾರ ಸ್ವಾಧೀನದಲ್ಲಿರುತ್ತದೆ, ಭಾವನೆಗಳು, ಆಸೆಯು ಅವರದೇ ಆಗುತ್ತದೆ.
ಯಾವ ವ್ಯಕ್ತಿಯನ್ನು ಯಾರು ತಾನೂ ತನ್ನವರೆಂದು ಹೇಳಲು ಸಾಧ್ಯವಿಲ್ಲ. ಎಲ್ಲರಿಗೂ ತಮ್ಮದೇ ಆದ ವ್ಯಕ್ತಿತ್ವ, ತಮ್ಮದೇ ಆದ ಆಕಾಂಕ್ಷೆಗಳು ಇರುತ್ತವೆ. ಹಾವು ಕೂಡ ನಮಗೆ ಅನುಕೂಲವಾದರೆ ಅದು ಹಗ್ಗದಂತೆ ಸಾಧುವಾಗುತ್ತದೆ. ನಮಗೆ ಹಗ್ಗವೇ ಅಪಾಯಕಾರಿಯಾದರೆ ಅದು ಹಾವಾಗುತ್ತದೆ. ನಾನು ನನ್ನದು ಎಂಬ ಭಾವನೆಯು ಅತ್ಯಂತ ಮಹತ್ವವನ್ನು ಹೊಂದಿದೆ. ಈ ನಾನು ನನ್ನದು ಎಂಬ ಭಾವನೆಯು ಆತ್ಮದ ಸ್ವಭಾವ. ಆತ್ಮಕ್ಕೆ ಸಾವಿಲ್ಲ, ನೋವಿಲ್ಲ, ಬದಲಾವಣೆ ಇಲ್ಲದಿರುವುದರಿಂದ ಅದು ಅತ್ಯಂತ ಬಲಶಾಲಿಯಾಗಿದೆ. ಯಾವುದೇ ವಸ್ತುವಾಗಲಿ ವ್ಯಕ್ತಿಯಾಗಲಿ ಆತ್ಮದ ಅಧೀನದಲ್ಲಿ ಬಂದರೆ ಅದಕ್ಕೆ ಸಂಪೂರ್ಣ ರಕ್ಷಣೆಯು ದೊರಕುತ್ತದೆ. ನಾನು ದೇಹವಲ್ಲ, ಮನಸ್ಸಲ್ಲ, ನಾನು ಆತ್ಮ ಎಂಬ ಭಾವನೆಯು ತಿಳುವಳಿಕೆಯು ನಮ್ಮನ್ನು ಅತ್ಯಂತ ಶಕ್ತಿಯುತರನ್ನಾಗಿಯೂ ಸಂತೋಷಚಿತ್ತರನ್ನಾಗಿಯೂ ಮಾಡುತ್ತದೆ. ಈ ಜಗತ್ತಿನಲ್ಲಿ ಎಲ್ಲವೂ ಬದಲಾಗುತ್ತದೆ, ಕೊನೆಗೆ ನಾಶವಾಗುತ್ತವೆ. ಎಲ್ಲವೂ ಕಾಲ ದೇಶಗಳ ನಿಯಂತ್ರಣದಲ್ಲಿವೆ. ನಮ್ಮ ದೇಹವು ಬದಲಾವಣೆಗಳನ್ನು ಹೊಂದುತ್ತದೆ, ನಮ್ಮ ಭಾವನೆಗಳು ಮಾಯವಾಗುತ್ತವೆ. ಇವುಗಳಿಗೆ ತಮ್ಮದೇ ಆದ ಅಸ್ತಿತ್ವವಿಲ್ಲ. ಜಗತ್ತಿನ ಎಲ್ಲ ವಸ್ತುಗಳು ಸನ್ನಿವೇಶಗಳಿಗೆ ತಕ್ಕಾಗಿ ಮಹತ್ವವನ್ನು ತಾಳುತ್ತವೆ. ಎಲ್ಲವೂ ದೇಹ ಸಂಬಂಧವೇ ಆಗಿದೆ. ನಮ್ಮ ಅಜ್ಞಾನದ ಸ್ಥಿತಿಯಲ್ಲಿ ಪ್ರತಿಬಿಂಬಿಸುವ ವಸ್ತುವನ್ನೇ ದೀಪವೆಂದು ಕರೆಯುತ್ತೇವೆ. ದೀಪವು ಮಾಯವಾದರೆ ವಸ್ತುವೂ ಕಪ್ಪಾಗುತ್ತದೆ. ಈ ಜಗತ್ತಿನಲ್ಲಿ ಎಲ್ಲಾ ವಸ್ತು ವಿಷಯಗಳು ಕಡು ಕಪ್ಪೆ. ನಮ್ಮ ಆಸಕ್ತಿಯು ಆ ವಸ್ತುವಿನಲ್ಲಿ ಉಂಟಾದರೆ, ನಮ್ಮ ಪ್ರಜ್ಞೆಯ ಬೆಳಕು ಆ ವಸ್ತುವಿನ ಮೇಲೆ ಬಿದ್ದರೆ ಮಾತ್ರ ಆ ವಸ್ತುವು ಮಹತ್ವವನ್ನು ಹೊಂದುತ್ತದೆ. ಯಾವುದೇ ವಸ್ತುವಾಗಲಿ, ವಿಷಯವಾಗಲಿ, ವ್ಯಕ್ತಿಯಾಗಲಿ ನಮಗೆ ಬೇಕಾದರೆ ಅದು ಮಹತ್ವವನ್ನು ತಾಳುತ್ತದೆ. ಈ ಆತ್ಮದ ಪ್ರಕಾಶವು ಈ ಜಗತ್ತನ್ನೇ ಬೆಳಗಿಸಿ ಅದಕ್ಕೆ ಮಹತ್ವವನ್ನು ಕೊಡುತ್ತದೆ. ಆತ್ಮ ಸ್ವಭಾವವೇ ನಾನು, ನನ್ನದು. ಈ ಪ್ರಪಂಚವೇ ಆತ್ಮಕ್ಕೆ ಬೇಡವಾದರೆ ಈ ಪ್ರಪಂಚಕ್ಕೆ ಯಾವ ಮಹತ್ವವೂ ಇರುವುದಿಲ್ಲ. ಈ ಪ್ರಪಂಚವೆಲ್ಲವೂ ದೇಹ ಸಂಬಂಧವೇ ಆಗಿದೆ. ನಮ್ಮ ಆಸೆಯೇ ನಮ್ಮನ್ನು ವಸ್ತುಗಳಿಗೆ ಬಂಧಿಸುತ್ತದೆ. ನಾವು ಆಸೆಪಟ್ಟ ವಸ್ತುವು ನಮಗೆ ದೊರಕಬೇಕಾದರೆ ಅದಕ್ಕೆ ಕಾಲದ ಮತ್ತು ಸನ್ನಿವೇಶದ ಅಗತ್ಯವಿದೆ. ನಾವು ಆಸೆಪಟ್ಟ ವಸ್ತುವು ನಮಗೆ ದೊರೆತಾಗ ಆ ವಸ್ತುವಿನ ಗುಣಗಳೇ ಬದಲಾಗಿರುತ್ತವೆ. ಹೀಗಾಗಿ ನಮ್ಮ ಆಸೆಯು ಮಿಥ್ಯವಾಗಿಯೇ ಉಳಿಯುತ್ತದೆ. ನಾವು ಯಾವುದೇ ವಸ್ತುವನ್ನಾಗಲಿ, ವಿಷಯವನ್ನಾಗಲಿ ಅಥವಾ ವ್ಯಕ್ತಿಯನ್ನಾಗಲಿ ಆಸೆಪಟ್ಟರೆ ಅದು ಮೂರ್ಖತನವೇ ಆಗುತ್ತದೆ.
ಈ ಜಗತ್ತಿನ ಎಲ್ಲವೂ ಆಯಾ ಕಾಲಕ್ಕೆ ಬೇಕಾಗುವ ವಸ್ತುಗಳು ಮಾತ್ರ. ಒಂದು ಕಾಲದಲ್ಲಿ ನಾವು ಆಸೆ ಪಡುವ ವಸ್ತುವು ಇನ್ನೊಂದು ಕಾಲದಲ್ಲಿ ನಮಗೆ ಬೇಡವಾಗುತ್ತದೆ. ಬಾಲ್ಯಾವಸ್ಥೆಯಲ್ಲಿ ಕ್ರೀಡಾಸಕ್ತಿ, ಯೌವನಾವಸ್ಥೆಯಲ್ಲಿ ತರುಣಿಯರಲ್ಲಿ ಆಸಕ್ತಿ, ವೃದ್ಧಾಪ್ಯದಲ್ಲಿ ನಿಶಕ್ತಿ, ಯಾವುದರಲ್ಲಿಯೂ ಆಸಕ್ತಿ ಇಲ್ಲ. ನಮಗೆ ಆತ್ಮದಲ್ಲಿ ಆಸಕ್ತಿ ಉಂಟಾಗುವುದು ಯಾವಾಗ? ಎಲ್ಲವೂ ಕಾಲ ಮತ್ತು ಸನ್ನಿವೇಶದ ಮೇಲೆ ಅವಲಂಬಿತವಾಗಿವೆ. ಶಾಂತಿಯ ಸಮಯದಲ್ಲಿ ಶಕ್ತಿಯ, ಯುದ್ಧ ಸಾಮಗ್ರಿಯ ಅವಶ್ಯಕತೆ ಇಲ್ಲ. ಯುದ್ಧದ ಸಮಯದಲ್ಲಿ ಶಕ್ತಿಯ ಮತ್ತು ಯುದ್ಧ ಸಾಮಗ್ರಿಯ ಅವಶ್ಯಕತೆ. ನಮ್ಮ ಅಜ್ಞಾನದ ಸ್ಥಿತಿಯಲ್ಲಿ ನಾವು ಕೇವಲ ದೇಹವೇ ಎಂದು ತಿಳಿದರೆ ಪ್ರಪಂಚದ ವಸ್ತುಗಳೆಲ್ಲವೂ ಪ್ರಾಮುಖ್ಯತೆಯನ್ನು ಹೊಂದುತ್ತವೆ. ನಾವು ಕೇವಲ ದೇಹವಲ್ಲ, ನಾವು ಅಂತ್ಯವಿಲ್ಲದ, ಬದಲಾವಣೆ ಇಲ್ಲದ, ಚ್ಯುತಿ ಇಲ್ಲದ ಆತ್ಮವೆಂದು ತಿಳಿದರೆ ನಮಗೆ ಈ ಪ್ರಪಂಚವು ಕೇವಲ ಕಸವೆಂಬುದು ಮನದಟ್ಟಾಗುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.